Good morning. 92.7 Big FM ಅಲ್ಲಿ ಒಂದೊಳ್ಳೆ ವಿಷಯದ ಜೊತೆಗೆ ನಾನ್ ನಾಯನ ಮತ್ತೆ ವಾಪಸ್ ಬಂದಿದ್ದೀನಿ. ನಮ್ಮ ಜೀವನದಲ್ಲಿ ನಮ್ಮ ಸಂಪಾದನೆ ಎಷ್ಟು ಏನು ಅಂತ ಗೊತ್ತಾಗೋದು ಎರಡೇ ಎರಡು ಕ್ಷಣಗಳಲ್ಲಂತೆ. ಒಂದು ನಮ್ಮ ಜೀವನದ ಶುಭ ಕಾರ್ಯದಲ್ಲಿ, ಅದು ಮದುವೆ ಇರಬಹುದು ಅಥವಾ ಯಾವುದೇ ಒಂದು ಗೃಹ ಪ್ರವೇಶ, ಸಂತೋಷಕೂಟ ಏನೇ ಆಗಿರ್ಬೋದು, ಅಲ್ಲಿ ಸೇರಿರುವಂತಹ ಬಂಧು ಮಿತ್ರರ ಸಂಖ್ಯೆ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ನಮ್ಮ ಅಂತಿಮ ಯಾತ್ರೆಯಲ್ಲಿ ಸೇರಿರುವಂತಹ ಜನ, ನಮ್ಮ ಸಾವಿನ ಸುದ್ದಿ ಕೇಳಿದ ತಕ್ಷಣ ಮಿಡಿಯುವಂತಹ ಹೃದಯಗಳ ಸಂಖ್ಯೆ. ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ವ್ಯಕ್ತಿಗಳು ನಮ್ಮನ್ನ ಅಗಲಿದಾಗ ನಮಗೆ ಕಾಣಿಸ್ತಾ ಇದ್ದಂತಹ ಒಂದು ದೃಶ್ಯ ಅದಾಗಿತ್ತು. ಅಲ್ಲಿ ಕಂಬನಿ ಮಿಡಿದವರ ಸಂಖ್ಯೆ, ಅಯ್ಯೋ ಇವ್ರು ಹೋಗ್ಬಿಟ್ರಲ್ಲ, ಇನ್ನೂ ಇರ್ಬೇಕಾಗಿತ್ತು ಅಂತ ಅವರು ಹೇಳಿದಂತಹ ಆ ಮಾತುಗಳು ಅವರ ಹೃದಯದಲ್ಲಿ ಆ ವ್ಯಕ್ತಿ ಸ್ಥಾನ ಪಡ್ಕೊಂಡಿದ್ದಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಇಂತಹ ಬದುಕನ್ನ ಯಾರು ಬದುಕ್ತಾರೋ ಅವರೇ ಸಾರ್ಥಕ ಜೀವನವನ್ನ ನಡೆಸುವವರು. ಏನಂತೀರಾ?